Brought to you by Vigor, co-provided by Sensodyne and Vimal, by Eli Heli Kesari. Associate sponsor Ultra Tech Cement, co-sponsored by Saptagiri NPS University. Yeah.

ಚುನಾವಣೆ ಆಗ್ರೆ ನಾಲ್ಕನೇ ತಾರೀಕು ಏನು ಪರವಾಗಿಲ್ಲ ಅವ್ರು ಹೆಂಗೋ ದಾರಿ ತಪ್ಪಿದ್ದಾರೆ ಈಗಾಗ್ಲೇ ದಾರಿ ತಪ್ಪಿದ ಮಗ ಅವರು ಪಕ್ಷ ದಾರಿ ತಪ್ಪಿದ ಮಗ ಅವರು ಇಬ್ಬರು ಮಕ್ಕಳು ಇಬ್ರು ಮಕ್ಕಳು ದಾರಿ ತಪ್ಪಿದ್ದಾರೆ ಇದು ಇನ್ವರ್ಟರ್ ನೀವು ಗ್ಯಾಮ್ಲರ್ ಅಲ್ವಾ ಗ್ಯಾಮ್ಲರ್ ಜೂಜಾಡ್ತೀರಲ್ವಾ ನೀವು ಜೂಜಾಡ್ತೀರಾ ಇಲ್ಲ ಯಾರು ಏನು ಹೇಳಿದ್ರು ಅಂತ ನೀನು ಎಷ್ಟು ಕಾಸ್ಟ್ಲಿ ಹಾಗೂ ಡೆಲಿಕೇಟ್ ಎಸಿ ತಗೊಂಡು ಸ್ಟೆಬಿಲೈಸರ್ ತಗೊಳ್ಳಿಲ್ಲ ಅಂದ್ರೆ ಜೂಜಾಟತಾನೆ ಒಂದೇ ಫ್ಲಕ್ಚುಯೇಷನ್ ಗೆ ನಿಮ್ಮ ಇನ್ವರ್ಟರ್ ಎಸಿ ಪಾರ್ಟ್ಸ್ ಡ್ಯಾಮೇಜ್ ಆಗಬಹುದು ಅದನ್ನು ವಿ ಗಾರ್ಡ್ ಉಪಯೋಗಿಸಿ ಸುರಕ್ಷಿತವಾಗಿರಿಸಿ ವಿ ಗಾರ್ಡ್ ಇಂಡಿಯಾಸ್ ನಂಬರ್ 1 ಸ್ಟೆಬಿಲೈಸರ್ ಅವರ ದಾರಿ ತಪ್ಪದವರಿಗೆ ಏನು ಶಿಕ್ಷೆ ಕೊಡಬೇಕು ಅಂತ ನಮ್ಮ ಕೇಂದ್ರದ ನಾಯಕರು ನಿರ್ಧಾರ ಮಾಡ್ತಾರೆ ಚುನಾವಣೆ ಆಗಿ ರಿಸಲ್ಟ್ ಬರಲಿ ಆ ರಿಸಲ್ಟ್ ಬಂದ ಮೇಲೆ ನಮ್ಮ ರಾಷ್ಟ್ರೀಯ ನಾಯಕರು ಕ್ರಮ ತಗೊಳ್ಳಬೇಕು ಅದಕ್ಕೆ ತನಿಖ ನಾನ್ ತನಿಖೆ ಮಾಡು ಅಂತ ಯಾಕೆ ಹೇಳ್ತಾ ಇದ್ದೀನಿ ನನ್ ಭೇಟಿ ಮಾಡಿದ್ರೆ ನಾನು ಯಾಕೆ ಹೇಳ್ತಾ ಇದ್ದೆ ತನಿಖೆ ಮಾಡುವಂತ ಅದಕ್ಕೆ ಸಿಬಿಐ ತನಿಖೆ ಕೊಡಿ ಅಂತ ಹಾ ಯಾರ ಫೋನ್ ನನ್ನ ಫೋನ್ ತಗೊಂಡ್ಲಿ ನನ್ನ ಫೋನ್ ರೇವಣ್ಣ ಅವ್ರು ನನ್ಗೆ ಸರಿ ಮಾಡಿದ್ರು ಪ್ರಜ್ವಲ್ ರೇವಣ್ಣ ನನ್ಗೆ ಎಷ್ಟು ಸರಿ ಮಾಡಿದ್ರು ತಗೊಂಡ್ಲಿ ಮುಖ್ಯಮಂತ್ರಿಗಳಿಗೆ ಎಷ್ಟು ಸಾರಿ ಮಾಡಿದ್ರು ತಗೊಂಡಿ ಗೊತ್ತಾಗ್ತತೆ ಓಡೋಗಿ ಬಿಟ್ಟಿದ್ದೆ ಯಾರಪ್ಪ ಪೆನ್ ಡ್ರೈವ್ ಬಂದು ಎರಡು ತಿಂಗಳಾಯ್ತು ಎರಡು ತಿಂಗಳಿಂದಾನೆ ಅರೆಸ್ಟ್ ಮಾಡ್ಬೋದಾಯ್ತಲ್ಲ ಒಂದು ಎಫ್ ಐ ಆರ್ ಮಾಡೋಕ್ಕೆ ಐದು ನಿಮಿಷಕ್ಕೆ ಟೈಮು ಯಾವ್ದು ಈಗ ಅವರು ನಮ್ಮ ಮಂಗಳೂರು ಎಮ್ ಎಲ್ ಎ ಮೇಲೆ ಪೂಂಜಾ ಮೇಲೆ ಐದು ನಿಮಿಷಕ್ಕೆ ಎಫ್ ಐ ಆರ್ ಮಾಡ್ತೀರಾ ಐದು ನಿಮಿಷಕ್ಕೆ ಈ ಪ್ರಜ್ವಲ್ ರೇವಣ್ಣದ ಮೇಲೆ ಎರಡು ತಿಂಗಳಾಗೈತೆ ಇದೆಲ್ಲ ಬಂದು ಪೊಲೀಸರ್ಗ ಪೊಲೀಸ್ ಗೆ ರೀಚ್ ಆಗಿದೆ ಎಲ್ಲ ಅಲ್ಲಿರೋ ಹಾಸನದಲ್ಲಿರೋ ಐವ ಇಪ್ಪತ್ ಪೋಲೀಸ್ ಸ್ಟೇಷನ್ ಅದು ಇಪ್ಪತ್ತಕ್ಕೂ ಪೊಲೀಸ್ ಸ್ಟೇಷನ್ಗೂ ಹೋಗಿದೆ ಎಲ್ಲ ಅಷ್ಟಿದ್ರು ಎಫ್ಐಆರ್ ಹಾಕ್ ಮಾಡ್ಲಿಲ್ಲ ಅವ್ರಿಗೆ ಬೇಕಾಗಿದ್ದು ಅವರೊಂದ್ ಟೀಮ್ ಮಾಡಿದ್ದಾರೆ ಸುರ್ಜೆವಾಲಾ ಒಂದ್ ಟೀಮ್ ಅದರಲ್ಲಿ ಡಿ ಕೆ ಶಿವಕುಮಾರ್ ಸಿದ್ದರಾಮಯ್ಯನವರು ಇವರೆಲ್ಲ ಇದ್ದಾರೆ ಆ ಟೀಮ್ ಅಲ್ಲಿ ಏನ್ ಮಾಡಿದ್ರು ಇದನ್ನ ನಾವ್ ಇಲ್ಲೇ ಬಂಧಿಸಿದ್ರೆ ಇದು ರಾಜ್ಯ ಸರ್ಕಾರದ ವಿಚಾರ ಆಗ್ತೈತೆ ನಾವು ರಾಜ್ಯದಲ್ಲಿರೋರ್ನೆ ಬೈಬೇಕು ಬಿಜೆಪಿಯವ್ರನ್ನ ಜೆ ಡಿ ಎಸ್ ಅವ್ರನ್ನ ಆದರೆ ಇದನ್ನ ನರೇಂದ್ರ ಮೋದಿಗೆ ಟ್ಯಾಕ್ ಮಾಡ್ಬೇಕಾದ್ರೆ ಅವನ್ನ ಓಡೋಕೆ ಬಿಟ್ಬಿಡ್ಬೇಕು ಅವನ ಫ್ಲೈಟ್ ಎಕ್ಕ ತಕ್ಷಣ ವಿದೇಶಕ್ಕೆ ಹೋದ ತಕ್ಷಣ ನಮಗೆ ಬರಲ್ಲ ಇದು ಸಂಬಂಧ ಸಂಬಂಧಪಟ್ಟಿಲ್ಲ ಇದು ಮೋದಿ ಅವ್ರಿಗೆ ಅಂತೇರಿ ಮಾಡಬೇಕು ಅಂತ ಅವರು ಒಂದು ಇಂಡೋರ್ ಮೀಟಿಂಗನ್ನು ಮಾಡಿದ್ದಾರೆ ಈ ನಾಲ್ಕು ಜನ ಒಂದು ಇಂಡೋರ್ ಮೀಟಿಂಗನ್ನು ಬೆಂಗಳೂರಲ್ಲಿ ಮಾಡಿದ್ದಾರೆ ಬೆಂಗಳೂರಲ್ಲಿ ಮಾಡಿ ಈ ಥರ ಅವ್ರನ್ನ ಓಡೋಗೋಕೆ ಬಿಟ್ಟು ಆಮೇಲೆ ನಾವು ಸ್ಟೇಟ್ಮೆಂಟ್ ಅದವ್ರಿಗೆ ಏನು ಸ್ಟೇಟ್ಮೆಂಟ್ ಕೊಡೋದು ಬೇಡ ಮೇಲೆ ನಾವು ಸ್ಟೇಟ್ಮೆಂಟ್ ಕೊಡಬೇಕು ಅಂತ ಮಾಡಿರೋ ಪ್ರೀಪ್ಲಾನ್ ಇದು ಅದಕ್ಕೋಸ್ಕರ ಮೋದಿಯನ್ನ ಇಲ್ಲಿ ತರಬೇಕು ಪಿಕ್ಚರ್ಗೆ ಅದಕ್ಕೋಸ್ಕರ ಮಾಡಿರೋದು ಇವ್ರ ಯೋಗ ಕತ್ತೆ ಕಾಯ್ತಾ ಇದ್ರ ಇವರು ಕತ್ತೆ ಕಾಯ್ತಾ ಇದ್ರ ಅವ್ರು ಬಂದು ಓಟ್ ಹಾಕೋ ಕತ್ತೆ ಕಾಯ್ತಾ ಇದ್ರ ಅವ್ರ ಪ್ರಚಾರಕ್ಕೆ ಹೋಗಿ ಕ್ಯಾನ್ವಾಸ್ ಮಾಡೋ ಕತ್ತೆ ಕಾಯ್ತಾ ಇದ್ರ ಹಾಸನದಿಂದ ಏರ್ಪೋರ್ಟ್ಗೆ ಹೋಗವ್ರಿಗೆ ಕತ್ತೆ ಕಾಯ್ತಾ ಇದ್ರ ಏರ್ಪೋರ್ಟ್ ಬೇಡಪ್ಪ ಕೇಂದ್ರ ಸರ್ಕಾರಕ್ಕೆ ಬೇಡ ಅವ್ರ ದೂರ ಅವರೇ ನರೇಂದ್ರ ಮೋದಿ ಏರ್ಪೋರ್ಟ್ ಅಥಾರಿಟಿಗೆ ಒಂದು ಲೆಟರ್ ಬರಿಬಹುದು ಆಯ್ತಲ್ಲ ಈ ತರ ಎಲ್ಲ ಬಂದಿರೋದ್ರಿಂದ ಇವರು ಓಡೋಗ್ಬಹುದು ನಾವು ಮುಂದೆ ಬಂಧಿಸುವಂತ ಒಂದು ಸಾಧ್ಯತೆ ಇದೆ ನಮ್ಮ ಇಂಟೆಲಿಜೆನ್ಸಿಯವ್ರು ರಿಪೋರ್ಟ್ ಕೊಟ್ಟಿದ್ದಾರೆ ಅವ್ರ ಮೇಲೆ ಈ ತರ ಎಲ್ಲ ಬಂದಿದೆ ಪೆನ್ ಡ್ರೈವ್ ನಮ್ಮ ಇಂಟೆಲಿಜೆನ್ಸಿಯವ್ರು ಕೊಟ್ಟಿದ್ದಾರೆ ಅದಕ್ಕೋಸ್ಕರ ಪಿಕಾಕ್ಷರಿಯಾಗಿ ಆಗಿ ಇವ್ರನ್ನ ಬಿಡಬೇಡಿ ಆಚೆ ಅಂದಿದ್ರೆ ಮುಗಿದು ಹೋಗಿತ್ತು ಬಿಟ್ಟಿಲ್ಲ ಯಾಕೆಂದ್ರೆ ನಿಮ್ ಮೀಟಿಂಗಲ್ಲಿ ಡಿಸೈಡ್ ಆಯ್ತು ಯಾವ ಅವ್ರ ಯಾರ ಡೆಲ್ಲಿ ಸುಜೇವಾಲಾ ಮೀಟಿಂಗ್ ಅಲ್ಲಿ ತೀರ್ಮಾನ ಆಯ್ತು ಮೋದಿನ ಇದರಲ್ಲಿ ಇಲ್ಲಿ ಅರೆಸ್ಟ್ ಮಾಡಿದ್ರೆ ಮೋದಿ ಅವ್ರ ಪಾತ್ರ ಬರಲ್ಲ ಫ್ಲೈಟಲ್ಲಿ ಹೋದ್ಮೇಲೆ ಅವ್ರನ್ನ ಬೇರೆ ದೇಶಕ್ಕೆ ಹೋದ್ರೆ ನೋಡ್ರಿ ನಮ್ಗೇನು ಬರಲ್ಲ ಇದು ಅವ್ರನ್ನ ಪಾಸ್ಪೋರ್ಟ್ ರದ್ದು ಮಾಡಿ ಅವರು ಹೆಂಗ್ ಹೋದ್ರು ಹೆಂಗೆ ಫ್ಲೈಟ್ ಅಲ್ಲಿ ಹೆಂಗದ್ರು ಅಂತ ಎಲ್ಲ ಕೇಳ್ಬಹುದು ಅಂತ ತೀರ್ಮಾನ ಮಾಡಿ ಅದ್ರ ಪ್ರಕಾರ ಮಾಡಿದಾರಷ್ಟೇ ಅದರಿಂದ ಇದರಲ್ಲಿ ಓಡೋಗಕ್ ಬಿಟ್ಟಿರೋದೆ ನೇರವಾಗಿ ಸಿದ್ದರಾಮಯ್ಯನವರೇ ನೇರ ಆಪಾದನೆ got you by vigor cup of it by sensodyne and vimal by alli heli kesari aso siege it's sponsored ultra tech cement co sponsored by saptagiri nps university <laughs>